ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ತ್ರಿಕೋನಮಿತಿಯ ಕೆಲವು ಅನ್ವಯಗಳು, ಚಾಪ್ಟರ್ ಒಂಬತ್ತನೇದು, ಕ್ವಶನ್ ಮೂರನೇ ಕ್ವಶನ್ ನೋಡೋಣ. class tenth ಗಣಿತ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದು ಕ್ವಶನ್ ನಂಬರ್ ಮೂರನೇದು. ಗುತ್ತೇದಾರೊಬ್ಬರು ಉದ್ಯಾನವನದಲ್ಲಿ ಮಕ್ಕಳಿಗಾಗಿ ಎರಡು ಜಾರು ಬಂಡೆಗಳನ್ನು ಸ್ಥಾಪಿಸಲು ಯೋಚಿಸುತ್ತಾರೆ. ಐದು ವರ್ಷದ ಕೆಳಗಿನ ಮಕ್ಕಳಿಗೆ ಇಳಿಜಾರು ಸುಮಾರು ಒಂದು ಪಾಯಿಂಟ್ ಐದು ಮೀಟರ್ ಎತ್ತರ ಮತ್ತು ನೆಲಕ್ಕೆ ಮೂವತ್ತು ಮೀಟರ್ ಓರೆ ಕೋನ ಉಂಟಾಗುವಂತೆ ಹಾಗೂ ಹಿರಿಯ ಮಕ್ಕಳಿಗೆ ಜಾರು ಬಂಡೆ ಸುಮಾರು ಒಂದು ಮೂರು ಮೀಟರ್ ಎತ್ತರ ಹಾಗೂ ನೆಲಕ್ಕೆ ಅರವತ್ತು ಡಿಗ್ರಿ ಓರೆಯಾಗಿರುವಂತೆ ಸ್ಥಾಪಿಸಲು ಇಷ್ಟಪಡುತ್ತಾರೆ. ಹಾಗಾದರೆ ಆ ಎರಡು ಸಂದರ್ಭಗಳಲ್ಲಿ ಜಾರು ಬಂಡೆಯ ಉದ್ದವೆಷ್ಟು? ಇಲ್ಲಿ ಎರಡು ಜಾರು ಬಂಡೆಗಳು, ಒಂದು ಒಂದು ಪಾಯಿಂಟ್ ಐದು ಮೀಟರ್, ಒಂದು ಮೂರು ಮೀಟರ್. ಇಲ್ಲಿ ಎರಡು ಜಾರುಗಳನ್ನು ತೆಗೆಯೋಣ. ಇದು ಸಣ್ಣ ಇಳಿಜಾರ ಒಂದು ಪಾಯಿಂಟ್ ಐದು ಮೀಟರ್, ದೊಡ್ಡ ಇಳಿಜಾರ ಮೂರು ಮೀಟರ್. ಇದು ಮೂವತ್ತು ಡಿಗ್ರಿ, ಇದು ಎತ್ತರ. ದೊಡ್ಡ ಇಳಿಜಾರ ಅರವತ್ತು ಡಿಗ್ರಿ. ಇದು ನೋಡಿರಿ, ಇದು ಅಪೋಸಿಟ್ ಆಯಿತು, ಇದು ಅಭಿಮುಖ ಆಯಿತು, ಇದು ವಿಕಿರಣ ಹೈಪೋಟ್ನೆಸ್, ಇದು ಪಾರ್ಶ್ವಬಾಹು ಅಡ್ಜಸೆಂಟ್ ಆ್ಯಂಗಲ್. ಸೊ ಅಭಿಮುಖ ಬಾಹು ಬಾಯ್ ವಿಕಿರಣ ಅಂದರೆ ಅಪೋಸಿಟ್ ಬಾಯ್ ಹೈಪೋಟ್ನೆಸ್, ಅಭಿಮುಖ ಬಾಹು ಬಾಯ್ ವಿಕಿರಣ. Sine thirty degree equal to ಅಭಿಮುಖ ಬಾಹು ಬಾಯ್ ವಿಕಿರಣ ವಿಕಿರಣ. ಸೈನ್ ಥರ್ಟಿ ಡಿಗ್ರಿ ಅಂದರೆ ನೋಡಿ ಚಾರ್ಟ್ನಾಗ ನೋಡಿ one by two, sine thirty ಅಂದರೆ ಒನ್ ಬೈ ಟೂ. ಅಭಿಮುಖ ನೋಡ್ರಿ, ಅಭಿಮುಖ ಏನು ಕೊಟ್ಟಾರೆ? A B one point five ಕೊಟ್ಟಾರ. ವಿಕಿರಣ ವಿಕಿರಣ ಎ ಸಿ ನೋಡ್ರಿ, ಏನು ಕೊಟ್ಟಿಲ್ಲ ಅಷ್ಟೇ ಹೇಳ್ರಿ. ವಿಕಿರಣ ಎ ಸಿ ಇದು ಓರೆ ಕೋನ ಈ ಕಡೆ ಮಾಡಿರಿ, A C equal to one point five into two. So A C equal to three point zero meter ಅಂದರೆ A C A C three meter ಆಯಿತು. ಅದೇ ಥರ ಈಗ ದೊಡ್ಡ ಇಳಿಜಾರು ಎ ಬಿ ಇದು ಅಭಿಮುಖ, ಇದು ವಿಕಿರಣ, ಇದು ಪಾರ್ಶ್ವ. ಈಗ ಸೈನ್ ವಿ ಅಭಿಮುಖ ಬೈ ವಿಕಿರಣ sine sixty degree, sine sixty degree ಅಭಿಮುಖ ಬಾಹು ಬೈ ವಿಕಿರಣ, ವಿಕಿರಣ ಸೈನ್ ಸಿಕ್ಸ್ಟಿ ಅಂದರೆ ನೋಡ್ರಿ root three by two, sine sixty root three by two ವಿಕಿರಣ ನೋಡ್ರಿ ಅಭಿಮುಖ ಏನೈತೆ ನೋಡ್ರಿ ತ್ರೀ ತ್ರೀ ಮೀಟರ್ ವಿಕಿರಣ ವಿಕಿರಣ ಇದು D E D E F ತೊಗೊಂಡು ನೋಡ್ರಿ, ಇದು D E F D E ಅಭಿಮುಖ ಮೂರು ಐತಿ. ಸೊ ಈಗ ಇದು ಉಳೀತು ನೋಡ್ರಿ, ಅಭಿಮುಖ ಮೂರು ವಿಕಿರಣ ಡಿ ಇ, ವಿಕಿರಣ ಡಿ ಇ ಹೊರ ಗುಣಕ ಮಾಡಿರಿ, D E equal root three D E three into two, three into two ಆಯಿತು. D E three into two divide by root three, ಇದು ತಿದ್ಕೋರಿ D F D F root three equal D F three into two, D F equal to three into two divided by root three ತೆಳಗೆ ಬಂತೈತೆ ನೋಡ್ರಿ. ಇದು ಸಿಕ್ಸ್ ರೂಟ್ ತ್ರೀ ಆಯಿತು ನೋಡಿ. ರ್ಯಾಷನಲೈಸ್ ಮಾಡಿದರೆ ಇದು ಇಲ್ಲಿ ರಫ್ನಾಗ ರ್ಯಾಷನಲೈಸ್ ಮಾಡ್ತೀನಿ. Six root three into root three divide by root three, six root three, root three root cancel ಆಗಿ ತ್ರೀ, ತ್ರೀ ಒನ್ ಝಾ ತ್ರೀ ಟೂ ಝಾ, ಅಂದರೆ ಇಲ್ಲಿ two root three, two root three ಅಂದರೆ answer two root three, two root three metre. Class tenth ಗಣಿತ ಅಭ್ಯಾಸ ನೈನ್ ಪಾಯಿಂಟ್ ಒಂದು ಕ್ವಶನ್ ನಂಬರ್ ನಾಲ್ಕನೇದು. ಗೋಪುರ ಪಾದದಿಂದ ಮೂವತ್ತು ಮೀಟರ್ ದೂರದ ಮೂವತ್ತು ಮೀಟರ್ ದೂರದ ನೆಲದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ತುದಿಯನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನವು ಮೂವತ್ತು ಡಿಗ್ರಿ ಆಗಿದ್ದರೆ ಆ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ. ಎತ್ತರ ನೋಡಿದ್ದು ಎಚ್, ಇದು ಮೂವತ್ತು ಮೀಟರ್. ಅಂದರೆ ಇಲ್ಲಿ ಇಲ್ಲಿ ಇದು ಅಭಿಮುಖ, ಇದು ಪಾರ್ಶ್ವ, ಇದು ವಿಕಿರಣ, ವಿಕಿರಣ ಆಯಿತು. ಅಭಿಮುಖ ಬಾಹು ಬಾಯ್ ವಿಕಿರಣ ಅಂದರೆ ಟ್ಯಾನ್ ಟೀಟಾ ಆಯಿತು.
Tan thirty degree, tan thirty ನೋಡ್ರಿ, B C by A B, B C by A B. Tan thirty degree ನೋಡ್ರಿ, one by root three. B C H ಕೊಟ್ಟಾರ, ಎಚ್ ಬರೀರಿ. ಎ ಬಿಗೆ ಎ ಬಿ ಮೂವತ್ತು ಕೊಟ್ಟಾರ ನೋಡ್ರಿ. ಇದು ಓರೆ ಗುಣಾಕಾರ ಮಾಡಿರಿ. Thirty into root three into H, H equal to thirty by root three. ಇದು ಸರಳ ಮಾಡಿ ನೋಡ್ರಿ. Thirty divide by root three into root three into root three, H equal to thirty root three, root three cancel ಆಗಿ ತ್ರೀ ಉಳಿತೈತೆ. ತ್ರೀ ಒನ್ ಜ ತ್ರೀ ಟೆನ್ ಜ, ಅಂದ್ರೆ ಇಲ್ಲಿ ಟೆನ್ ರೂಟ್ ತ್ರೀ ಮೀಟರ್ ಬರ್ತದೆ ಆನ್ಸರ. ಸೊ ಈ ಥರ ವಿಡಿಯೋ ನೋಡಲು Expert Career Academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ, ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.